ಪ್ರಖ್ಯಾತ ಜ್ಯುವೆಲರಿ ಶಾಪ್ನ ಮಾಲೀಕರು ಕಿರಣ್ ಕುಮಾರ್, ತುಂಬ ಜಾಹೀರಾತುಗಳಲ್ಲಿ ನೀವು ನೋಡಿರ್ತೀರಿ, ದುಡ್ಡು ಯಾರಿಗೂ ಸುಮ್ಮನೆ ಸಿಗೋದಿಲ್ಲ ಅಂತ. ಆ ವ್ಯಕ್ತಿ ಮತ್ತು Rich Dad and Poor Dad ಅನ್ನುವಂತಹ ಕೃತಿ ಬರೆದಿರುವಂತಹ ಲೇಖಕ, ಅರ್ಥಶಾಸ್ತ್ರಜ್ಞ ಕೆವಿನ್ ಕಿಯೋಸಕಿ, ರಾಬರ್ಟ್ ಕಿಯೋಸಕಿ ಕೂಡ ಒಂದೇ ಧಾಟಿಯಲ್ಲಿ ಹೇಳ್ತಿರುವಂಥದ್ದು, ಈಗ ಸದ್ಯಕ್ಕೆ ಕರೆಕ್ಷನ್ ಟೈಮ್ ಗೋಲ್ಡ್ ಮತ್ತು ಸಿಲ್ವರ್ದು ಒಂದು ಸ್ವಲ್ಪ ವ್ಯತ್ಯಾಸಗಳಾಗುತ್ತೆ, ಸ್ವಲ್ಪ ಕೆಳಗೂ ಹೋಗಬಹುದು. ಆದರೆ ಮೇ ನಂತರ, ಮುಂದಿನ 50 ದಿನಗಳ ನಂತರ ಅದು ಬೇರೆ ರೇಂಜ್ಗೆ ಹೋಗುತ್ತೆ. ಅಂದರೆ ಕಮ್ಮಿ ಆಗತ್ತೆ ಅಂತಲ್ಲ, ಮತ್ತೆ ಹೆತ್ಕೊಂಡು ಮೇಲಕ್ಕೆ ಹೋಗುತ್ತೆ. ಎಲ್ಲಿಯ ತನಕ ಹೋಗಬಹುದು? 1 ಗ್ರಾಮ್ಗೆ 30,000 ರೂಪಾಯಿ ಆಗಬಹುದು ಚಿನ್ನದ ಬೆಲೆ. 1 ಕೆಜಿಗೆ 3 ಕೋಟಿ ಆಗತ್ತೆ ಅನ್ನೋದನ್ನ ತೆಲುಗಿನ ಪ್ರಖ್ಯಾತ ಸುದ್ದಿವಾಹಿನಿಗೆ ಕೊಟ್ಟಂತಹ ಒಂದು ಸಂದರ್ಶನದಲ್ಲಿ ಕಿರಣ್ ಕುಮಾರ್ ಅವರು ಹೇಳಿರುವಂಥದ್ದು. ಅಷ್ಟೇ ಅಲ್ಲ, ಬೆಳ್ಳಿ ಈಗಿನ ಮೌಲ್ಯಕ್ಕಿಂತ 2 ಪಟ್ಟು ಹೆಚ್ಚಾಗುತ್ತೆ, ಅದು 6 ಲಕ್ಷದಿಂದ 7 ಲಕ್ಷದ ತನಕ ಹೋಗಬಹುದು ಅನ್ನೋದನ್ನ ಹೇಳ್ತಿದ್ದಾರೆ. ಕಾರಣ ಏನು? ಬೆಳ್ಳಿ ಕುಸಿತ ಆಗೋದಿಲ್ಲ ಇನ್ಮೇಲೆ, ಚಿನ್ನ ಕರೆಕ್ಷನ್ ಆಗ್ತಾನೇ ಇರುತ್ತೆ. ಹಾಗಂತ ಅದು ಕೂಡ ಬಿದ್ದೇ ಹೋಗುತ್ತೆ ಅಂತಲ್ಲ, ಮತ್ತೆ ಕೆಳಗೆ ಬಿದ್ದರೂ ಕೂಡ ಒಂದು ಕರೆಕ್ಟಾಗಿ ಮತ್ತೆ ಮೇಲಕ್ಕೆ ಹೋಗ್ತಾ ಹೋಗುತ್ತೆ. ಇದಕ್ಕೆ ಸುಮಾರು 5 ಕಾರಣಗಳನ್ನು ಕೊಟ್ಟಿರುವಂಥದ್ದು. ಆ 5 ಕಾರಣಗಳೇನು ನೋಡಿ, ಒಂದೊಂದೇ ಹೇಳ್ತೀನಿ. ಅಮೆರಿಕಾದ ಫೆಡರಲ್ ರಿಸರ್ವ್ನ ಮುಖ್ಯಸ್ಥರನ್ನಾಗಿ ಕೆವಿನ್ ವಾಶ್ ಅವರನ್ನು ಡೊನಾಲ್ಡ್ ಟ್ರಂಪ್ ಅವರು ನಾಮನಿರ್ದೇಶನ ಮಾಡಿದ್ದಾರೆ. ಮೇ ಮಧ್ಯದ ವಾರದ ಹೊತ್ತಿಗೆ ಅವರು ಅಧಿಕೃತವಾಗಿ ಆ ಚೇರ್ನಲ್ಲಿ ಕೂತ್ಕೋತಾರೆ. ಆ ನಂತರದಲ್ಲಿ ಅವರ ಬಹುಮುಖ್ಯ, ಟ್ರಂಪ್ ಅವರ ಬಹುಮುಖ್ಯ ಬೇಡಿಕೆ ಏನಿತ್ತು, ಈಗಿರುವಂತಹ ಪೊವೆಲ್, ಜೆರ್ಮಿ ಪೊವೆಲ್ ಅವರ ಬಳಿ, ನಾನು ಚುನಾವಣೆಯ ಸಂದರ್ಭದಲ್ಲಿ ಹೇಳಿದ್ದೆ ಇಂಟ್ರೆಸ್ಟ್ ರೇಟ್ ತಗ್ಗಿಸ್ತೀನಿ ಅಂತ, 3.5, 3.2 ಏನೋ ಇದೆ, ಅದನ್ನು 1%, 2.2 ಅಥವಾ 2.5ಗೆ ಇಳಿಸಬೇಕು ಅಂತ ಪದೇ ಪದೇ ಒತ್ತಡ ಹಾಕ್ತಿದ್ರು. ಆದರೆ ಸ್ವಾಯತ್ತ ಸಂಸ್ಥೆಯಾದ ಫೆಡರಲ್ ರಿಸರ್ವ್ನ ಮುಖ್ಯಸ್ಥರು ಜೆರಮೋ ಪೊವೆಲ್ ನಾನು ಅದನ್ನು ಮಾಡೋದಿಲ್ಲ ಅಂತ ಹೇಳೋ ಮೂಲಕ ಅವರಿಗೆ ವಿರೋಧ ವ್ಯಕ್ತಪಡಿಸಿದ್ರು. ಆ ಕಾರಣಕ್ಕೋಸ್ಕರನೇ ಅಲ್ಲಿಗೆ ಕೆವಿನ್ ವಾಶ್ ಅವರನ್ನು ತಂದು ಕೂರಿಸ್ತಿದ್ದಾರೆ. ಮೇ ಮಧ್ಯದ ವಾರದಲ್ಲಿ ಅವರು ಬಂದು ಕೂರ್ತಾರೆ. ಬಂದು ಕೂಡಲೇ ಅವರು ಮಾಡಬಹುದಾದಂತಹ ಬಹುಮುಖ್ಯ ಕೆಲಸ ಬಡ್ಡಿಯ ದರದ ವ್ಯತ್ಯಾಸ ಮಾಡಬಹುದು. ಒಂದು ವೇಳೆ ಬಡ್ಡಿಯ ದರವನ್ನು ಟ್ರಂಪ್ ಅವರ ಮಾತು ಕೇಳಿಕೊಂಡು ಇಳಿಸಿದ್ದೇ ಆದರೆ ಡಾಲರ್ನ ಮೌಲ್ಯ ಇನ್ನೂ ಕುಸಿಯುತ್ತೆ. ಇದರಿಂದಾಗಿ ಹಣದುಬ್ಬರ ಹೆಚ್ಚಾಗುತ್ತೆ. ಹಣದುಬ್ಬರ ಹೆಚ್ಚಾದಾಗ ಹೂಡಿಕೆ ಕೂಡ ಕಡಿಮೆ ಆಗುತ್ತೆ. ಯಾಕಂದ್ರೆ ಡಾಲರ್ ಮತ್ತು ಬಾಂಡ್ಗಳ ಮೇಲಿನ ಲಾಭಕ್ಕೋಸ್ಕರ ಯಾರಾದರೂ ಹೂಡಿಕೆ ಮಾಡ್ತಾರೆ, ಅಲ್ಲಿ ಲಾಭನೇ ಬರೋದಿಲ್ಲ ಅಂದ್ರೆ ಆ ಹೂಡಿಕೆ ಕೂಡ ಕಡಿಮೆ ಆಗುತ್ತೆ. ಆಗ ಡಾಲರ್ ಬದಲಿಗೆ ಬೇರೆ ಕರೆನ್ಸಿಗಳತ್ತ ಉಳಿದವರ ಚಿತ್ತ ಕೂಡ ಹೋಗುತ್ತೆ.
ಆಗ ಎಂದಿನಂತೆ ಡಾಲರ್ನ ಮೌಲ್ಯ ಕುಸಿತಿದ್ರೆ ಚಿನ್ನದ ಬೆಲೆ ಮತ್ತಷ್ಟು ಗಗನಕ್ಕೆ ಏರುತ್ತೆ. ಇದು ಒಂದನೇ ಕಾರಣ. ಎರಡನೇ ಕಾರಣ, ಸುರಕ್ಷಿತ ಸ್ವತ್ತು ಅಂದರೆ ಅದು ಚಿನ್ನ ಅಂತ ಅನ್ಕೊಂಡಿದ್ವಿ ಇಷ್ಟು ದಿನ. ಈಗ ಅದಕ್ಕೆ ಮತ್ತೊಂದು ಸೇರ್ಪಡೆ ಬೆಳ್ಳಿ ಕೂಡ ಆ್ಯಡ್ ಆಗ್ತಿರುವಂಥದ್ದು. ಬೆಳ್ಳಿ ಇವತ್ತಲ್ಲ ನಾಳೆ ಚಿನ್ನದ ಅರ್ಧದ ಮೌಲ್ಯಕ್ಕೆ ಬಂದು ನಿಲ್ಲುವ ಸಾಧ್ಯತೆಗಳನ್ನು ತಳ್ಳಿ ಹಾಕುವಂತಿಲ್ಲ. ಇನ್ನೂ ತುಂಬ ಅಂದರೆ ತುಂಬ ದಿನಗಳು ಹಿಡಿಬಹುದು, ತಿಂಗಳು ವಾರ ಅಲ್ಲ, ವರ್ಷಗಟ್ಟಲೆ ಆಗತ್ತೆ. ಯಾಕೆ ನೋಡಿ, ರಷ್ಯಾ ಉಕ್ರೇನ್ ಸಮಸ್ಯೆ ಇದೇ ಫೆಬ್ರವರಿ 24 ಬಂದರೆ 4 ವರ್ಷ, ಇನ್ನೂ ಏನು ಸಮಸ್ಯೆ ಆಗಿಲ್ಲ. ಸಾಕ್ಷಾತ್ ಟ್ರಂಪ್ ನಾನು ಮಧ್ಯಸ್ಥಿಕೆ ವಹಿಸ್ತೀನಿ ಅಂತ ಏನೇನೋ ಮಾಡಿದ್ರು, ಆದರೂ ಕೂಡ ಆಗಲಿಲ್ಲ. ಇದ್ರ ಮಧ್ಯೆ ಗಾಜಾ, ಲೆಬನಾನ್ ಸಂಘರ್ಷ ಹಾಗೇ ಇದೆ. ಬಾಂಗ್ಲಾ ಹೇಗಾಗ್ತಿದೆ ಅಂತ ನಿಮಗೂ ಗೊತ್ತಿದೆ. ಪಾಕಿಸ್ತಾನ್ ಬಲೂಚ್ನ ಮಧ್ಯೆ ಯಾವ ರೀತಿ ಸಮಸ್ಯೆ ಆಗ್ತಿದೆ ಅಂದರೆ ಪ್ರತಿದಿನ ಅಲ್ಲಿ ಸಂಘರ್ಷ ನಡೀತಿರುವಂಥದ್ದು. ಇಬ್ಬರೇ ಇಬ್ಬರು ಹೆಣ್ಮಕ್ಳು 200 ಜನ ಪಾಕಿಸ್ತಾನದ ಸೈನಿಕರನ್ನ ಸುಟ್ಟು ಭಸ್ಮ ಮಾಡಿದ್ದಾರೆ ಬಲೂಚ್ನ ಸೇನಾನಿಗಳು. ಇದರ ಜೊತೆಯಲ್ಲಿ ಇನ್ನು ತೈವಾನ್ ಮತ್ತು ಚೀನಾದ ನಡುವಿನ ಸಂಘರ್ಷ ಕೂಡ ಕೆಲವೇ ತಿಂಗಳುಗಳಲ್ಲಿ ಶುರುವಾಗಬಹುದು ಅನ್ನೋ ಅಂದಾಜಿನ ಮಧ್ಯೆ ಈ ಜಾಗತಿಕ ಅಸ್ಥಿರತೆಗಳು ಕೂಡ ಈ ಡಾಲರ್ ಸೇರಿದಂತೆ ಚಿನ್ನದ ಬೆಲೆಯ ವ್ಯತ್ಯಾಸಗಳಿಗೆ ಕಾರಣವಾಗುತ್ತೆ. ಇನ್ನೂ ಮುಖ್ಯ ಕಾರಣ ಅಂದರೆ, ವರ್ಲ್ಡ್ ಗೋಲ್ಡ್ ಕೌನ್ಸಿಲ್ ಹೇಳ್ತಿರೋ ಪ್ರಕಾರ ಕಳೆದ 2 ವರ್ಷಗಳಿಂದ ಬಹುಪಾಲು ಕೇಂದ್ರ ಸಂಸ್ಥೆಗಳು, ಕೇಂದ್ರ ಬ್ಯಾಂಕ್ಗಳು, ಭಾರತೀಯ Reserve Bank, People's Bank of China ಸೇರಿದಂತೆ ಸಾಕಷ್ಟು ಚಿನ್ನವನ್ನು ಖರೀದಿ ಮಾಡ್ತಿರುವಂಥದ್ದು. ನೋಡಿ, ಒಂದು ಅಂದಾಜು ಎರಡೇ ಎರಡು ವರ್ಷಗಳಲ್ಲಿ 1,000 ಟನ್ ಚಿನ್ನವನ್ನು ಈ ಬ್ಯಾಂಕ್ಗಳು ಖರೀದಿಸಿಟ್ಟಿವೆ. ಈಗಾಗಲೇ ಭಾರತೀಯ ರಿಸರ್ವ್ ಬ್ಯಾಂಕ್ನ ಬಳಿ ಅಧಿಕೃತವಾಗಿ ಸರಿಸುಮಾರು 850 ಟನ್ ಚಿನ್ನ ಶೇಖರಣೆ ಆಗಿದೆ. ಅದೇ ಪೀಪಲ್ಸ್ ಬ್ಯಾಂಕ್ ಆಫ್ ಚೀನಾ ಬಳಿ 2300 ಟನ್ ಚಿನ್ನ ಇರುವಂಥದ್ದು. ಹೀಗೆ ಹಲವು ಮೆಕ್ಸಿಕೋ ಸೇರಿದಂತೆ ಹಲವು ಕೇಂದ್ರೀಯ ಬ್ಯಾಂಕ್ಗಳು ತಮ್ಮ ಬಳಿ ಚಿನ್ನವನ್ನು ದಾಸ್ತಾನು ಮಾಡ್ತಿರುವಂಥದ್ದು. ಇದಲ್ಲದೆ ತುಂಬ ಸಿಂಪಲ್ ಆಗಿ ನೋಡಿ, ಇಡೀ ಜಗತ್ತಿನಲ್ಲಿ ಆ ದೇಶಗಳ ಆಯಾಯ ದೇಶಗಳ ಕೇಂದ್ರ ಬ್ಯಾಂಕನ್ನು ಹೊರತುಪಡಿಸಿ ಕೇಂದ್ರ ಬ್ಯಾಂಕ್ನ ಆಚೆಗೆ ವೈಯಕ್ತಿಕವಾಗಿ ಆಯಾಯ ದೇಶವಾಸಿಗಳು ಯಾರು ಹೆಚ್ಚು ಚಿನ್ನವನ್ನು ಇಟ್ಕೊಂಡಿದ್ದಾರೆ ಅಂದರೆ ಇಡೀ ಜಗತ್ತಿನಲ್ಲಿ ಭಾರತೀಯರು ಮಾತ್ರ ಸುಮಾರು 31,000 ಟನ್ ಚಿನ್ನ, 35,000 ಟನ್ ಚಿನ್ನ ಭಾರತೀಯರ ಬಳಿ ಇರುವಂಥದ್ದು. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಬಳಿ ಅಲ್ಲ, ಭಾರತೀಯರ ಬಳಿ ಇರುವಂಥದ್ದು. ಎರಡನ್ನೂ ಸೇರಿಸಿದ್ರೆ ಸರಿಸುಮಾರು 36,000 ಟನ್ ಚಿನ್ನ ಭಾರತದ ಬಳಿ ಇದೆ. ನಮ್ಮ ಭಾರತವನ್ನು ಬಿಟ್ಟರೆ ಅತಿ ಹೆಚ್ಚು ವೈಯಕ್ತಿಕವಾಗಿ ಚಿನ್ನ ಹೊಂದಿರುವಂತಹ ದೇಶವಾಸಿಗಳು ಅಂದರೆ ಚೀನಾದವರು. ಅವರ ಬಳಿ 31,000 ಟನ್ ಚಿನ್ನ ಇದೆ. ಅವರ ಬ್ಯಾಂಕ್ ಬಳಿ ಇರುವಂಥದ್ದು 2,300 ಟನ್ ಚಿನ್ನ.
ಹೀಗೆ ಕೇಂದ್ರ ಬ್ಯಾಂಕುಗಳು ಯಾಕೆ ಈ ಚಿನ್ನವನ್ನು ದಾಸ್ತಾನು ಮಾಡ್ತಿವೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ನೋಡಿ, ಡಿ ಡಾಲರೈಸೇಷನ್ ಮಾಡಲಿಕ್ಕೆ ಇವೆಲ್ಲ ಪ್ಲಾನ್ ನಡೀತಿರುವಂಥದ್ದು ಚೀನಾ ಸೇರಿದಂತೆ ಬ್ರಿಕ್ಸ್ ದೇಶಗಳ ಒಂದು ಪ್ಲಾನ್. ಯಾಕಂದರೆ ಪ್ರತಿ ಸಲ ಡಾಲರ್ನಲ್ಲಿ ವ್ಯತ್ಯಾಸ ಆದಾಗ ಆಯಾಯ ಜಾಗತಿಕ ಅರ್ಥವ್ಯವಸ್ಥೆ ಅಸ್ಥಿರವಾಗ್ತಾ ಹೋಗುತ್ತೆ. ಭಾರತಕ್ಕೆ ಒಂದು ರೀತಿ ಲಾಭನೂ ಆಗುತ್ತೆ, ಒಂದು ರೀತಿ ನಷ್ಟನೂ ಆಗುತ್ತೆ. ಯಾಕಂದರೆ ರೂಪಾಯಿಯ ಮೌಲ್ಯ ಹೆಚ್ಚುತ್ತೆ ಡಾಲರ್ನ ಬೆಲೆ ಕುಸಿದಾಗ. ಆದರೆ ಜಾಗತಿಕವಾಗಿ ಒಂದಷ್ಟು ವ್ಯತ್ಯಾಸಗಳು, ಅಸ್ಥಿರತೆಗಳು ಎದುರಾಗ್ತವೆ. ಈ ಕಾರಣಕ್ಕೋಸ್ಕರನೇ ಡಾಲರ್ ಮೌಲ್ಯವನ್ನೇ ತಗ್ಗಿಸುವಂತಹ ಪ್ರಯತ್ನಗಳು ಬ್ರಿಕ್ಸ್ ಸಂಸ್ಥೆಗಳು ಮಾಡೋದು. ಬ್ರಿಕ್ಸ್ ಪ್ರತ್ಯೇಕ ಕರೆನ್ಸಿಯನ್ನು ಕೂಡ ಮಾಡಿಕೊಳ್ತು. ಆಗಲೇ ಡೊನಾಲ್ಡ್ ಟ್ರಂಪ್ ಎಗರೆಗರಿ ಬಿದ್ದಿದ್ದು, ಇನ್ನೊಂದು ಕರೆನ್ಸಿ ಮಾಡ್ತೀರಾ ನೀವು ಅಂತ. ಈಗ ಅದಕ್ಕೆ ಬಾಯಿಗೆ ಬಂದ ರೀತಿಯಲ್ಲಿ ಸುಂಕದ ಒಂದು ಯುದ್ಧವನ್ನು ಶುರು ಮಾಡಿರುವಂಥದ್ದು. ಈ ಡಿ ಡಾಲರೈಸೇಷನ್ ಮಾಡಿಬಿಟ್ರೆ ಬೇರೆ ಬೇರೆ ದೇಶಗಳು ಕೂಡ ಅಮೇರಿಕದ ಎದುರು ತೊಡೆ ತಟ್ಟಿ ನಿಲ್ಲುವಂತಹ ಒಂದು ಸ್ಥಿತಿ ನಿರ್ಮಾಣ ಆಗುತ್ತೆ. ಒಂದು ವೇಳೆ ನೋಡಿ, ಈ ಕಾರಣಕ್ಕೂ ಕೂಡ ಚಿನ್ನದ ಬೆಲೆ ಇನ್ನಷ್ಟು ಹೆಚ್ಚಾಗತ್ತೆ. ಅದು ಗ್ರಾಮ್ಗೆ 30,000 ಹೋಗುವ ಸಾಧ್ಯತೆಗಳಿದೆ. ಈಗ ಸದ್ಯಕ್ಕಲ್ಲ, ಇನ್ನು 50-60 ದಿನಗಳ ತನಕ ಯಾವ ಸಮಸ್ಯೆನೂ ಆಗೋದಿಲ್ಲ. ಮೇ ನಂತರನೇ ಹೆಚ್ಚು ಕಡಿಮೆ ಅನ್ನುವಂಥದ್ದು ಒಂದು ಅಂದಾಜು, ಇದೇ ಅಂತಲ್ಲ, ಇಂಥದ್ದೊಂದು ಅಂದಾಜು. ಇನ್ನೂ ಮುಖ್ಯ ಅಂದರೆ, ಒಂದು ವೇಳೆ ಡಾಲರ್ ತನ್ನ ಮೌಲ್ಯವನ್ನು ನಿಧಾನವಾಗಿ ಕಳೆದುಕೊಳ್ತಾ ಬಂತು ಅಂದರೆ ಅಲ್ಲಿಗೆ ಚೀನಾ ಬಂದು ಕೂರುತ್ತೆ. ತನ್ನ ಯುವಾನನ್ನ ಜಾಗತಿಕ ಕರೆನ್ಸಿಯನ್ನಾಗಿ ತನ್ನ ಪಾರುಪತ್ಯವನ್ನು ಸ್ಥಾಪಿಸಲಿಕ್ಕೆ ಮುಂದಾಗುವ ಸಾಧ್ಯತೆಗಳಿರುತ್ತೆ. ಆದರೆ ಬ್ರಿಕ್ಸ್ ಮತ್ತು ಭಾರತದ ಕರೆನ್ಸಿ ಕೂಡ ಅದಕ್ಕೆ ಟಕ್ಕರ್ ಕೊಡುವ ಸಾಧ್ಯತೆಗಳಿರುತ್ತೆ. ಇಂತಹ ಸಂದರ್ಭದಲ್ಲೇ ಬೆಳ್ಳಿ ಎಷ್ಟರ ಮಟ್ಟಿಗೆ ಶೇಖರಿಸಿಟ್ಟಿದೆ ಚೀನಾ ಅಂದರೆ, ನಾಳೆ ಚಿನ್ನದ ಅರ್ಧ ಪಾಲಿಗೆ ಬೆಳ್ಳಿ ಬಂದು ನಿಲ್ಲುವ ಸಾಧ್ಯತೆಗಳು ಬರುತ್ತಲ್ಲ, ಅವತ್ತು ಚೀನಾವನ್ನು ಮಾತಾಡ್ಸೋದಕ್ಕೆ ಕಷ್ಟ ಆಗಬಹುದು. ಯಾಕಂದರೆ ಅತಿ ಹೆಚ್ಚು ಬೆಳ್ಳಿ ಉತ್ಪಾದಿಸುವ ಎರಡನೇ ದೇಶ ಅದು ಚೀನಾ. ಇಂತಹ ಸಂದರ್ಭವೇ ಬಂದರೆ ಬೆಳ್ಳಿಯ ಬೆಲೆ ಏನೀಗ 2.90 3 ಲಕ್ಷ ತನಕ ಏನಿದೆ, ಇದು 7 ಲಕ್ಷ ಹೋಗುತ್ತೆ ಅನ್ನುವಂತಹ ಕಿರಣ್ ಕುಮಾರ್ ಅವರ ಲೆಕ್ಕಾಚಾರಗಳು ಕೂಡ ಸರಿಯಾದ ರೀತಿಯಲ್ಲಿ ಕಾಣ್ತವೆ. ಇನ್ನು ಮುಖ್ಯ ಅಂದರೆ ಸುಮಾರು 27 ದೇಶಗಳ ಜೊತೆಯಲ್ಲಿ ಭಾರತ ರೂಪಾಯಿ ಜೊತೆಯಲ್ಲಿ ವ್ಯವಹಾರ ಮಾಡಬಹುದಿದೆಯಲ್ಲ, ಇದು ಕೂಡ ಒಂದು ಡಾಲರ್ನ ನಂತರ ಯುವಾನ್, ಯುವಾನ್ನ ನಂತರ ಬ್ರಿಕ್ಸ್ ಕರೆನ್ಸಿ, ಬ್ರಿಕ್ಸ್ ಕರೆನ್ಸಿಯ ನಂತರ ಭಾರತ ಮೂರನೇ ಪ್ಲೇಸಲ್ಲಿರುವಂಥದ್ದು. ಭಾರತದ ಮೌಲ್ಯ ಅವತ್ತಿಗೆ ಕರೆನ್ಸಿಯ ಮೌಲ್ಯ ಹೆಚ್ಚಾಗಬಹುದು. ಎಲ್ಲವೂ ಹೀಗೆಯೇ ಅಂದಾಜಿಸಿದ ರೀತಿಯಲ್ಲಿ, ಅರ್ಥಶಾಸ್ತ್ರಜ್ಞರು ಲೆಕ್ಕ ಹಾಕಿಕೊಂಡ ರೀತಿಯಲ್ಲಿ, ಅನಾಲಿಸಿಸ್ ಮಾಡಿದ ರೀತಿಯಲ್ಲೇ ಆಗಿಬಿಟ್ರೆ ಇನ್ನು ಕೆಲವೇ ತಿಂಗಳುಗಳ ಹೊತ್ತಿನಲ್ಲಿ ಚಿನ್ನದ ಬೆಲೆ ಮತ್ತೆ 3 ಲಕ್ಷದ ಗಡಿಗೆ ಮುಟ್ಟಬಹುದು ಅನ್ನುವಂತಹ ಅಂದಾಜು. ಹಾಗೇನಾದರೂ ಆದರೆ ಚಿನ್ನ ಇನ್ನೊಂದು ಸಂದರ್ಭಕ್ಕೆ ಕರೆಕ್ಷನ್ ಆಗತ್ತೆ. ಆಗ ಮತ್ತೆ 1,30,000ಕ್ಕೆ 10 ಗ್ರಾಮ್ ಸಿಗುತ್ತೆ, 40,000ಕ್ಕೆ 10 ಗ್ರಾಮ್ ಸಿಗುತ್ತೆ ಅಂತಲ್ಲ, 2 ಲಕ್ಷ ಅಥವಾ 2,30,000ದ ಜಾಗಕ್ಕೆ ಬಂದು ನಿಲ್ಲಬಹುದೇ ವಿನಃ ಇನ್ನೂ ಕೆಳಗೆ ಬರುತ್ತೆ, 5,000ಕ್ಕೆಲ್ಲ ಸಿಗ್ತಿತ್ತಲ್ಲ ಆ ಥರ ಆಗತ್ತೆ, ಅದು ಸಾಧ್ಯ ಇಲ್ಲ.